ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ,ರೈತರೊಂದಿಗೆ ಜಮೀನಿನಲ್ಲಿ, ಕಾವೇರಿ ಸೀಡ್ಸ ಕಂಪನಿಯಿಂದ ರಾಮನ ಪೂಜಾ ಜರುಗಿತು, ವಡಗೇರಾ, ಬಹು ದಿನಗಳ ಕನಸು ಇಂದು ನನಸಾಗಿದೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಕಾರ್ಯ ದೇಶದ ಜನತೆಗೆ ಹೆಮ್ಮೆಯ ವಿಷಯವಾಗಿದೆ ಎಂದು ಕಾವೇರಿ ಸೀಡ್ಸ್ ಕಂಪನಿಯ ಉದ್ಯೋಗಿ ರಮೇಶ್ ಹೂಗಾರ್ ಹೇಳಿದರು, ವಡಗೇರಾ ತಾಲೂಕಿನ ಮುನಮಟಗಿ ಗ್ರಾಮದ ರೈತರ ಹೊಲದಲ್ಲಿ ಶ್ರೀ ರಾಮನ ಮೂರ್ತಿ ಪ್ರಾಣ ಪ್ರತಿಷ್ಠಾನ ಕಾರ್ಯಕ್ರಮದ ಅಂಗವಾಗಿ ರೈತರ ಹೊಲದಲ್ಲಿ ಕಾವೇರಿ ಸೀಡ್ಸ್ ಕಂಪನಿ ವತಿಯಿಂದ ಹಮ್ಮಿಕೊಂಡಿದ್ದ ಶ್ರೀ ರಾಮನ ಪೂಜಾ ಕಾರ್ಯಕ್ರಮದಲ್ಲಿ ಅವರು ಭಾಗವಹಿಸಿ ಮಾತನಾಡಿದರು. ರಘುಪತಿ ರಾಘವ ರಾಜಾರಾಮ್,ಪತಿತ ಪಾವನ ಸೀತಾರಾಮ್ ಎಂದು ಗಾಂಧೀಜಿಯವರ ರಾಮನ ಬಗ್ಗೆ ಬಹಳ ಮಾರ್ಮಿಕವಾಗಿ ನುಡಿದಿದ್ದಾರೆ, ಶ್ರೀ ರಾಮನ ತತ್ವ ಆದರ್ಶಗಳು ಸರ್ವಕಾಲಿಕ ಶ್ರೇಷ್ಠ, ಇಂದು ಇಡೀ ದೇಶದಲ್ಲಿ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ ಎಂದು ಹೇಳಿದರು, ರೈತರೊಂದಿಗೆ ಹೊಲದಲ್ಲಿ ಶ್ರೀರಾಮನ ಪೂಜಾ ಕಾರ್ಯಕ್ರಮ ಅತಿ ವಿಶೇಷ ಹಾಗೂ ವಿಜೃಂಭಣೆಯಿಂದ ಜರುಗಿತು, ಈ ಸಂದರ್ಭದಲ್ಲಿ ವಿಜಯಕುಮಾರ್, ಪಂಡಿತ್ ರಾವ್ ಪಾಟೀಲ್, ಮಹೇಶ್ ರೆಡ್ಡಿ, ಸಿದ್ದು ಮಾಲಿ ಪಾಟೀಲ್ ಮುನಮುಟಗಿ, ರವಿಶಂಕರಪ್ಪ ಗೌಡ ನಾಡಗೌಡ, ಮೌನೇಶ್ ಬಾಗ್ಲಿ, ಸಂತೋಷ್ ಪಾಟೀಲ್ ಅಣಬಿ, ಮಲ್ಲಿಕಾರ್ಜುನ್ ಸುಣ್ಣೂರ, ಮೋಹನ್ ರಾವ್, ವೀರಾಂಜನೇಯಲು, ಸುಬ್ಬರಾವ್, ರೈತರು ಹಾಗೂ ಇನ್ನಿತರ ಉಪಸ್ಥಿತರಿದ್ದರು.